ನಾವು ಆರೋಪಿಗಳನ್ನ ನಾವು ಇವಾಗ ನಿನ್ನೆ ನೈಟ್ ಅರೆಸ್ಟ್ ಮಾಡಿ ಇಂಟ್ರೋಗೇಷನ್ ಮಾಡಿದ್ದೀವಿ. ಕೆಲವು ಇಂಟ್ರೋಗೇಷನಲ್ಲಿ ಬಂದಂಥ ಮಾಹಿತಿಗಳನ್ನ ನಾವು ಈಗ ಸದ್ಯಕ್ಕೆ ನಾವು ಮಾಧ್ಯಮದ ಮುಂದಕ್ಕೆ ಹೇಳೋದಕ್ಕೆ ಆಗೋದಿಲ್ಲ. ಕಂಪ್ಲೀಟ್ ಒಂದ್ಸಲ ನಾವು ಚಾರ್ಜ್ ಶೀಟ್ ಮಾಡಿದ ನಂತರ ನಾವು ಅದು ಮಾಹಿತಿಯನ್ನು ನಾವು ಮಾಧ್ಯಮ
ಅಲ್ಲ, ಪಬ್ಲಿಕ್ ಡಿಸ್ಟರ್ಬೆನ್ಸ್ ಆಗಿರೋದ್ರಿಂದ ರೀಸನ್ ಏನು ಅಂತ ಸರ್?
ಅಲ್ಲ, ಪಬ್ಲಿಕ್
ಈಗ ಯಾಕಂದ್ರೆ ನಿನ್ನೆ ಇಷ್ಟೆಲ್ಲ ವೈಲೆನ್ಸ್ ಆಯಿತು.
ಕೆಲವೊಂದು ಚೀಟಿಗಳು ಸಿಕ್ಕಿದೆ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚು.
ಅದನ್ನೇ ನಾನು ಅದಕ್ಕೆ ಹೇಳಿದ್ದು. ಕೆಲವು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ನಾವು ಮಾಡ್ತಾ ಇದ್ವಿ. ಅದಾದ ನಂತರ ನಾವು ಇದು ಮಾಡ್ತೀವಿ. ಒಂದು ಅವರು ಆರೋಪಿಗಳು ಈಗ ಇದು ಪ್ರಿಲಿಮಿನರಿಯಾಗಿ ನಾವು ಏನು ವಿಚಾರಣೆ ಮಾಡಿದಾಗ ಬಂದಂಥ ಮಾಹಿತಿ ಅದನ್ನು ನಾವು ಮತ್ತೆ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು ಅದನ್ನು ಕ್ರಾಸ್ ವೆರಿಫೈ ಮಾಡಿಕೊಂಡು ಎವಿಡೆನ್ಸ್ ಬೇಸ್ಡ್ ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಏನು ಗಲಾಟೆ ಆಗಬೇಕು ಅನ್ನೋ ಒಂದು ದುಷ್ಕೃತ್ಯ, ಗಲಾಟೆ ಆಗಬೇಕು ಅನ್ನೋ ಒಂದು ದುಷ್ಕೃತ್ಯವನ್ನು ಮನಸ್ಸಲ್ಲಿ ಇಟ್ಕೊಂಡು ಮತ್ತು ಈ ಕೆಲಸ ಮಾಡಿರ್ತಕ್ಕಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಇನ್ನೂ ಫರ್ದರ್ ಇಂಟ್ರೋಗೇಷನ್ ಮಾಡಿದ ಮೇಲೆ ಕಂಪ್ಲೀಟ್ ರೀಸನ್ ಸಿಗುತ್ತೆ. ಒಂದ್ಸಲ ಚಾರ್ಜ್ ಶೀಟ್ ಆದಮೇಲೆ ಈ ಕೇಸಿನ ಬಗ್ಗೆ ಮತ್ತೊಮ್ಮೆ
ಅಲ್ಲ, ಅವ್ರವ್ರ ಪರ್ಸನಲ್ ಇದಕ್ಕೋಸ್ಕರ.
ಚೀಟಿಯಲ್ಲಿ ಗೌಸ್ ಒಂದಿಷ್ಟೇನೋ ಹೆಸರುಗಳಿತ್ತು, ಅದನ್ನ ಚೀಟಿ ಇವ್ರು ಬರೆದಿಟ್ಟಿದ್ದ ಏನು?
ಆ ಚೀಟಿನಲ್ಲಿ ಏನು ಹೆಸರಿತ್ತು, ಆ ಆರೋಪಿಗಳ ಹೆಸರು ಈ ಆರೋಪಿಗಳಿಗೂ ಬೇರೆ ಇದೆ. ಅದನ್ನೇ ಹೇಳಿದ್ದು, ಈಗ ಕಂಪ್ಲೀಟ್ ಕಾನ್ಸ್ಪಿರಸಿ ಇದೆ. ಅದನ್ನು ನಾವು ಇನ್ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ನಾವು FSL scientific ಎವಿಡೆನ್ಸ್ಗಳು ಕೂಡ ಕಲೆಕ್ಟ್ ಮಾಡ್ಕೋಬೇಕಂತ. ಅದೆಲ್ಲ ಕಲೆಕ್ಟ್ ಮಾಡಿದ್ಮೇಲೆ ನಾನು ಇನ್ ಡೀಟೇಲ್ ಆಗಿ ನಾನು ಮಾಧ್ಯಮ
ಅಲ್ಲ, ಈ ಆರೋಪಿಗಳು ಅದೇ ಊರನ್ನವರ, ಬೇರೆ ಕಡೆದವ್ರು ಸರ್? ಎಲ್ಲಿ ಅದೇ ಊರು.
ಅದೇ ಊರಿನವರು, ಅದೇ ಊರು.
ಇವರೆಲ್ಲ ನಾಲ್ಕು ಜನ ಅಲ್ಲಿಯವರು.
ಹೌದು.
ಸರ್, ಈಗ ನಿನ್ನೆ ಪ್ರೊಟೆಸ್ಟ್ ಆಗೋ ಟೈಮಲ್ಲೂ ಲಾ ಆ್ಯಂಡ್ ಆರ್ಡರ್ ಸಾಕಷ್ಟು ಉಲ್ಲಂಘನೆ ಆಗಿದೆ. ಸ್ವತಃ ಪ್ರೊಟೆಸ್ಟ್ ಮಾಡೋರೆ ಲಾಠಿ ತೊಗೊಂಡು ಒತ್ತಾಯಪೂರ್ವಕವಾಗಿ ಅಂಗಡಿ ಮುಂಗಟ್ಟು ಬಂದ್ ಮಾಡಿದ್ದಾರೆ. ಆಟೋ ಮೇಲೆ ಕಲ್ಲು ತೂರಾಟಾಗಿದೆ, ಅಂಗಡಿಗಳ ಮೇಲೂ ಕಲ್ಲು ತೂರಾಟಾಗಿದೆ.
ನಿನ್ನೆ ಕಲಬುರಗಿನಲ್ಲಿ ಪೊಲೀಸ್ ವ್ಯವಸ್ಥೆನೆ ನಿಷ್ಕ್ರಿಯ
ನಿಷ್ಕ್ರಿಯ. ಕಣ್ಣೆದುರು ಪೊಲೀಸರು ಕಣ್ಣೆದುರು
ಕೆಲವೊಂದು ಕಡೆ ಕಲ್ಲು ತೂರಾಟ.
ಎಲ್ಲ ಶಾಲೆಗಳಿಗೆ ಏಕಾಏಕಿ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಪೇರೆಂಟ್ಸಿಗೆ ಹೇಳ್ಬಿಟ್ರು.
ಪೊಲೀಸ್ ನಿಷ್ಕ್ರಿಯ ಅಂತಲ್ಲ, ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. 22ನೇ ತಾರೀಕು ಕೂಡ ಏನೋ ಒಂದು ದೊಡ್ಡ ಪ್ರಮಾಣದಲ್ಲಿ ಇಡೀ ದೇಶದಲ್ಲಿ ಒಂದು ಸಂಭ್ರಮಾಚರಣೆ ನಡಿಬೇಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಊರೂರುಗಳಲ್ಲೂ ಕೂಡ ಬಂದೋಬಸ್ತ್ ವ್ಯವಸ್ಥೆ ಮಾಡಬೇಕಾಗಿರೋದು
ಈ ಇನ್ಸಿಡೆಂಟ್ ಅಲ್ಲಿ
ಇದು ಆದಮೇಲೆ ಆಗಿರೋದಲ್ಲ, ಒಂದಿನ ಆದಮೇಲೆ. ಆಮೇಲೆ SP ಅವರು ಮತ್ತು ಕಮಿಷನರ್ ಅವರು ಕೂಡ DG ಕಾನ್ಫರೆನ್ಸಿಗೆ ಅನಿವಾರ್ಯವಾಗಿ ಅಲ್ಲಿ ಹೋಗಬೇಕಾಗಿತ್ತು. ಅದು ಇದು ಆಗಿಲ್ಲ ಅಂತ ಏನು ಪೊಲೀಸ್ ವ್ಯವಸ್ಥೆ ಬಂದೋಬಸ್ತ್ ಇರಲಿಲ್ಲ, ಅದು ಹೀಗೆ ಆಗುತ್ತೆ ಅಂತ ಯಾರಿಗೂ ಕಲ್ಪನೆ ಇರಲಿಲ್ಲ. ಸೊ ಏನು ಇದು ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆದರೆ ಒಂದೇನಾಯಿತು ಅಂದರೆ, ಈಗ ಇಲ್ಲಿ ಲೋಕಲ್ ಲೀಡರ್ಸ್ ಏನಿದ್ದಾರೆ ಸಾಕಷ್ಟು ಸಹಕಾರ ಮಾಡಿ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಆದರೆ ಹೊರಗಡೆಯಿಂದನೂ ಕೂಡ ಸ್ವಲ್ಪ ಏನೋ ಅಭಿಮಾನದಿಂದ ಇರ್ಬೋದು ಅಥವಾ ಸ್ವಲ್ಪ ಸಿಟ್ಟಿನಿಂದ ಇರ್ಬೋದು, ಬಂದು ಇಲ್ಲಿ ಕೂಡ ದಾಂಧಲೆ ನಡೆಸಿದ್ದಾರೆ. ಅವ್ರು ಯಾರ ಮಾತು ಕೇಳೋಗಿಲ್ಲ. ಎಲ್ಲ ನಾನು ವಿಡಿಯೋ ಇದೆಲ್ಲ ಪರಿಶೀಲನೆ ಮಾಡಿದೆ. ಕಮಿಷನರ್ ಅವರು ಕೂಡ ತೋರಿಸಿದ್ರು ನನಗೆ ಕೆಲವು ದೃಶ್ಯಗಳು. ಎಲ್ಲ ಮೋಸ್ಟ್ಲಿ ಸಿಟಿ ಹೊರಗಡೆಯಿಂದ ಬಂದಿರುವಂಥ ಯುವಕರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ಯಾವುದೋ ಒಂದು ಸಿಟ್ಟಿನಲ್ಲಿ ಬಂದಿರ್ಬೋದು, ಯಾರೋ ವಾಟ್ಸಪ್ ಗ್ರೂಪ್ನಲ್ಲಿ ಏನೇನೋ ಹಾಕಿರ್ಬೋದು, ಅದಕ್ಕೆ ಬಂದು ಇಲ್ಲಿ ಮಾಡಿದ್ದಾರೆ. ಬಟ್ ಅವ್ರ ಮೇಲೂ ಕೂಡ ನಾವು ಯಾರು ಇವತ್ತು ಪಬ್ಲಿಕ್ ಪ್ರಾಪರ್ಟಿಯನ್ನು ಹಾನಿ ಮಾಡಿದರೆ ಅವ್ರ ಮೇಲೂ ಕೂಡ ನಾವು ಆ್ಯಕ್ಷನ್ ತಗೋತೀವಿ. ಇದು ನೀವು ಇಮೋಷ್ನಲ್ ಇಶ್ಯೂ ಅಂತ ಯಾವುದೂ ಬಿಡ್ಲಿಕ್ಕೆ ಹೋಗಲ್ಲ. ಈಗ ಯಾರ್ಯಾರು ಈಗ ಮಾಡಿದ್ದಾರೆ, ಯಾರ್ಯಾರು ಕಾನೂನನ್ನು ಕೈಗೆ ತಗೋತಾ ಇದ್ದಾರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ಯಾಯಿ ಅಂತ ಹೇಳೋಕ್ಕಾಗೋದಿಲ್ಲ. ಯಾವ ಸಂವಿಧಾನವನ್ನು ನಂಬ್ಕೊಂಡು ನಾವೆಲ್ಲರೂ ಇದ್ದೀವಿ, ಆ ಸಂವಿಧಾನವನ್ನು ಉಲ್ಲಂಘನೆ ಮಾಡಿಬಿಟ್ಟು ಬಾಬಾ ಸಾಹೇಬ್ ಹೆಸರು ಹೇಳ್ಕೊಂಡು ನೀವು ಪಬ್ಲಿಕ್ ಪ್ರಾಪರ್ಟಿ ಡಿಸ್ಟ್ರಾಯ್ ಮಾಡೋದಿರ್ಬೋದು ಅಥವಾ ಪಬ್ಲಿಕ್ ಪ್ರಾಪರ್ಟಿ ಏನೋ ತಮ್ಮ ಸ್ವಂತ ಸ್ವತ್ತು ಅಂತ ತಿಳ್ಕೊಂಡು ಮಾಡೋದು, ಅದು ತಪ್ಪಾಗ್ತದೆ. ಸೊ ಅದರಿಂದ ಅದು ಅವ್ರ ಮೇಲೂ ಕೂಡ ಆ್ಯಕ್ಷನ್ ತಗೋತೀವಿ. ಇವಾಗಲೇ ಅದನ್ನು ಕೂಡ ನಾನು ತನಿಖೆ ನಡೆಸ್ಲಿಕ್ಕೆ ಹೇಳಿದ್ದೀನಿ.
ಏನಾದರೂ FIR ಆಗಿದೆ ಸರ್ ಈ ಬಗ್ಗೆ?
ಯಾರೇ ಇರ್ಬೋದು, ಕಾನೂನನ್ನು ಅವ್ರ ಕೈನಲ್ಲಿ ತಗೊಳ್ಳೋ ಹಕ್ಕು ಸಂವಿಧಾನ ಅವ್ರಿಗೆ ಕೊಟ್ಟಿಲ್ಲ.
ಈಗ ಇನ್ಸಿಡೆಂಟ್ ಆಗಿ ಸರ್, ಈ ಇನ್ಸಿಡೆಂಟ್
ಸ್ಕೂಲ್ ಚಿಲ್ಡ್ರನ್ಸ್ ಬಸ್ ಇಲ್ಲದೆ ಎರಡೆರಡು ಅವರ್ ಸಫರ್ ಮಾಡಿದ್ದಾರೆ.
ನೋಡಿ, ಇಲ್ಲ.
ಈಗ ಘಟನೆ ಒಂದು ನಿಮಿಷ.
ಈಗ ಯಾರೋ ಬೈಕಲ್ಲಿ ಬರ್ತಾ ಇದ್ದಾರೆ, ನಡುದಾರಿಯಲ್ಲಿ ನಿಲ್ಸಿ ಹೊಡಿತಾರೆ.
ಬಸ್ಗಳು ಯಾವ ಸ್ಕೂಲ್ ಯಾವ ಸ್ಕೂಲ್?
ಹೇಳ್ತೀವಿ. ಈಗ ನಮಗೆ ಘಟನೆ ಆದ ತಕ್ಷಣ SC ST organisation ಲೀಡರ್ಸ್ಗಳು, ಇನ್ನಿತರ ಸಂಘ ಸಂಸ್ಥೆಯವರು ಸ್ಪಾಟಿಗೆ ಬಂದಿದ್ದರು. ನಾವು ಅವ್ರ ಜೊತೆ ಫೋನಲ್ಲಿ ಟಚಲ್ಲಿದ್ದು, ಅವರೆಲ್ಲ ಲೀಡರ್ಸ್ಗಳು ಎಲ್ಲ ಸಹಕಾರನೂ ಕೊಟ್ಟರು ನಮಗೆ. ಅವ್ರು ಯಾವುದೇ ರೀತಿ ಪ್ರೊಟೆಸ್ಟಿಗೆ ಕರೆ ಕೊಡೋದಾಗಲಿ ಆ ಥರದ್ದು ಏನೋ ಮಾಡಿದ್ರೆ ಅವ್ರು ಶಾಂತಿಯುತವಾಗಿ ಅವ್ರ ಪ್ರತಿಮೆ ಹತ್ರ ಮಾಡಿದ್ರು. ಆಮೇಲೂ ಕೂಡ ಅವ್ರುಗಳು ಕೂಡ ಸಾಕಷ್ಟು ಕಡೆ ಗಲಾಟೆ ಆಗೋ ಸಂದರ್ಭದಲ್ಲಿ ಅವ್ರುಗಳು ಕೂಡ ಹೋಗಿ ಹೇಳಿದ್ದಾರೆ, ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿದ್ರು, ವಿಡಿಯೋ ರೆಕಾರ್ಡ್ ಮಾಡಿ ಕಳಿಸಿದ್ರು. ಬಟ್ ಕೆಲವರು ಈ ಸಿಚುಯೇಷನ್ನ ಇದನ್ನು ತೊಗೊಂಡು ಅಡ್ವಾಂಟೇಜಾಗಿ ತೊಗೊಂಡು ಈ ರೀತಿ ಮಾಡಿದರೆ ಸಾಹೇಬ್ರು ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಅದೇನು ಮಾಡಬೇಕು ನಾವು.
ಅಲ್ಲ,
ಡೈವರ್ಷನ್ ಮಾಡಿ ಒಂದು ರೀತಿಯಿಂದ ಮಾಡ್ತಕ್ಕಂಥ ಒಂದು ಪೋಲರೈಸೇಷನ್ ಪಾಲಿಟಿಕ್ಸ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಭಾರತ್ ಜೋಡೋ ಯಾತ್ರಾ ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ ಏನಾಗಿತ್ತು ಅದು ಯಶಸ್ಸನ್ನು ನೋಡಿ ಏನಾದರೂ ಮಾಡಿ ತಡೆ ಹಿಡಿಬೇಕು, ತೊಂದರೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಇವಾಗ ಗುಡಿ ಹೋಗ್ಬೇಕಂದ್ರೂ ಇವತ್ತು ಕೇಂದ್ರ ಸರ್ಕಾರ ಕಡೆಯಿಂದ ಪರ್ಮಿಷನ್ ತಗೊಳ್ಬೇಕಂದ್ರೆ ಎಷ್ಟು ಮಟ್ಟಕ್ಕೆ ಸರಿ ಅಂತ ಇವತ್ತು ಪ್ರತಿಯೊಬ್ಬರು ಇಡೀ ನಮ್ಮ ಭಾರತ ದೇಶವಾಸಿಯವರು ವಿಚಾರ ಮಾಡ್ತಕ್ಕಂಥ ಪ್ರಸಂಗ ಬಂದಿದೆ.
ಸರಿ, ಮೈಸೂರು ಸ್ಯಾಂಡಲ್ ಹಗರಣದಲ್ಲಿ ನೀವು ಫೋಟೋ ಬಿಡುಗಡೆ ಮಾಡಿರೋದಕ್ಕೂ ಮತ್ತು ಇವರು ಫೋಟೋ ಟ್ಯಾಲಿ ಆಗ್ತಾ ಇಲ್ಲ ಅಂತ ಒಂದು ಆರೋಪ ಮಾಡಿದ್ರು.
ತನಿಖೆ ನಡೀತಾ ಇದೆ ಅಲ್ಲ ಸರ್? ಅವ್ರು ಹೇಳ್ತಾರೆ, ಅವರೇ ಹೇಳಿದಲ್ಲ ನಾನು ಹಲ್ಲೆ ಮಾಡಿಸಿರೋದಂತ, ಆಕ್ಸಿಡೆಂಟ್ ಆಗಿದೆ ಅಂತ, ಆಕ್ಸಿಡೆಂಟ್ನ ಹಲ್ಲೆ ಆಗಿರೋ ಅಂತ ಅವರೇ ಹೇಳ್ತಾನೆ ಹೇಳಿದ್ದು, ಪ್ರೂವ್ ಆಗಿಲ್ವಾ ಈಗ?
ಅಲ್ಲ, FIR ನಲ್ಲಿ ಬೇರೆ ಹೆಸರಿದೆ ಸರ್, ಅದು
ನೀವು ಯಾಕೆ ಚಿಂತೆ ಮಾಡ್ತೀರಿ? ಆಗ್ತದೆ, ಯಾಕೆ ಇದು ಮಾಡ್ತೀರಿ?
ಅಲ್ಲ, ಇದು ತೀರಾ ವೈಯಕ್ತಿಕ ಹೋಗ್ಲಿಲ್ಲ.
ಅದು ನೀವು ಯಾರೋ ಮಾಧ್ಯಮದವ್ರು ಹಾಕಿದರೆ ಎಲ್ಲ ಇದರಲ್ಲೂ ಕೂಡ ಎಲ್ಲ ಮೊನ್ನೆ ಬೆಳಗಾಂ ಅಧಿವೇಶನದಲ್ಲಿ ಎಚ್ ವಿಶ್ವನಾಥ್ ಅವರು ಒಂದು ಪ್ರಶ್ನೆ ಹಾಕಿದರು. ಅಂದರೆ ನೀವು ಹೇಳ್ದಂಗೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಜನ ನಿವೃತ್ತರನ್ನು ನೀವು ತೊಗೊಂಡಿದ್ದೀರಿ, ಅಂದರೆ ಅಡ್ವೈಸರ್ಸ್ ಆಗಿರ್ಬೋದು, ಬೇರೆ ರೀತಿಯಲ್ಲಿರ್ಬೋದು, ತೊಗೊಂಡಿದ್ದೀರಾ ಅಂತ ಅವ್ರು ಪ್ರಶ್ನೆ ಹಾಕಿದ್ರು. ಅವಾಗಲೇ ಒಂದು ಪತ್ರನೂ ಕೂಡ ಬರೆದಿದ್ರು, ಎಲ್ಲ ಇಲಾಖೆಗೂ ಕೊಟ್ಟಿದ್ದಾರೆ. ಅದು ಒಂದು ನಂದು ಒಂದೇ ಆಚೆ ಬಂದಿರೋದು ಅನ್ಸುತ್ತೆ ಅಷ್ಟೇ. ಬಟ್ ಎಲ್ಲ
2019ರಲ್ಲಿ ತಾವು ಕೂಡ ರಾಮನ ದರ್ಶನಕ್ಕೆ ಹೋಗಿದ್ರಿ ಇಲ್ಲಿ.
ನಾನೆಲ್ಲ ನೋಡಿ,
ಈಗ ಯಾಕೆ ರಾಮನ ಮೇಲೆ ಭಕ್ತಿ ಹೋಯ್ತು?
ನಾನು ಇವತ್ತು ಹಾಕಿದ್ದೀನಿ ನೋಡಿ, ನನಗೆ ಯಾರ ಮೇಲೂ.